ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike YouTube Kannada ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ಕಳೆದ ಸಂಚಿಕೆಯಲ್ಲಿ ದ್ವಾದಶ ಹನ್ನೆರಡು ರಾಶಿಗಳಲ್ಲಿ ನಾವು ಕಡೆಯದಾಗಿರ್ತಕ್ಕಂಥದ್ದು ಕನ್ಯಾ ರಾಶಿ ಬಗ್ಗೆ ನೋಡಿದ್ವಿ. ಹಾಗೆಯೇ ಈಗ ಇರತಕ್ಕಂಥದ್ದು ಬಹಳ ಮುಖ್ಯವಾಗಿ ಏಳನೇ ರಾಶಿ, ದ್ವಾದಶದ ಏಳನೇ ರಾಶಿ ಆಗಿರ್ತಕ್ಕಂಥದ್ದು tula rashi. ಯಾಕಂದರೆ ನೋಡಿ, tula rashi ಯಲ್ಲಿ ಜನಿಸಿದಂತಹ ಹೆಣ್ಣು ಮಕ್ಕಳು ಹಾಗೆ ಗಂಡು ಮಕ್ಕಳು ಅವರಲ್ಲಿರ್ತಕ್ಕಂಥ ಗುಣ, ಸ್ವಭಾವ, ದಿಕ್ಕು, ಶುಭವಾದ ದಿಕ್ಕು, ಶುಭವಾದ ಸಂಖ್ಯೆ, ಹಾಗೆ ಶುಭವಾದ ಹರಳು, ಶುಭವಾದ ಬಣ್ಣ ಎಲ್ಲವೂ ಕೂಡ ಈಗ ತಿಳಿಸಿಕೊಡ್ತೇನೆ. ಯಾಕಂದರೆ ನೋಡಿ, tula rashi ಅಂತ ಹೇಳಿದರೆ ಪ್ರಮುಖವಾಗಿ ಬರ್ತಕ್ಕಂಥದ್ದು ಶುಕ್ರ ಅಧಿಪತಿ ಆಗ್ತಾನೆ. ಯಾಕಂದರೆ ಶುಕ್ರ ವಿಶೇಷವಾಗಿರ್ತಕ್ಕಂಥದ್ದು ಪ್ರಬಲವಾಗಿರ್ತಕ್ಕಂಥ ಗ್ರಹ ಆಗಿರೋದ್ರಿಂದ tula ರಾಶಿಯವರಲ್ಲಿ ಗುಣ ಸ್ವಭಾವದಲ್ಲಿ ಯಾಕಂದರೆ ಬಹಳ ಧೈರ್ಯಶಾಲಿಯಾಗಿರ್ತಾರೆ, ಪುಸ್ತಕರಾಗಿರ್ತಾರೆ, ಮತ್ತು ಏನೇ ಮಾಡಿದ್ರೂ ಕೂಡ ಸಾರಾಸಾರಿ ತಿಳ್ಕೊಂಡು ಮಾಡ್ತಕ್ಕಂಥ ಸಾಮರ್ಥ್ಯದವರಾಗಿರ್ತಾರೆ. ಮತ್ತು ಇವರು ಜಡ್ಜ್ಮೆಂಟ್ ಮಾಡೋದು ಜಾಸ್ತಿ. ಎಂಥದೇ ವಿಷಯಗಳಾಗಿರಲಿ, ಯಾವುದೇ ವಿಷಯಗಳಾಗಿರಲಿ, ಅದನ್ನು ಪೂರ್ಣವಾಗಿ ಜಡ್ಜ್ ಜಡ್ಜ್ಮೆಂಟ್ ಮಾಡೋದು ತುಂಬ ಅಧಿಕವಾಗಿರ್ತಕ್ಕಂಥದ್ದಾಗಿರ್ತದೆ. ಆದ್ರೂ ಕೂಡ ಬಹಳ ಶಾಂತಿ ಸ್ವಭಾವದವರು. ಹಾಗೆ ಇವರಲ್ಲಿರ್ತಕ್ಕಂಥ ಬುದ್ಧಿವಂತಿಕೆ, ತಾಳ್ಮೆ, ಸಹನೆ ಬಹಳಷ್ಟು ಕೂಡ ಇವರನ್ನು ಬಹಳ ಎತ್ತರ ಸ್ಥಾನಮಾನ ಗಳಿಸ್ತಕ್ಕಂಥ ವ್ಯವಸ್ಥಿತವಾಗಿರ್ತಕ್ಕಂಥದ್ದಾಗಿರ್ತಾರೆ. ಹಾಗೆ ಬಹಳ ಕ್ರಿಯಾಶೀಲರು, ಕ್ರಿಯೇವಿಟಿ ಕ್ರಿಯೇಟಿವ್ ಮೈಂಡು. ಯಾಕಂದರೆ ಇವರ ಜ್ಞಾನ, ಇವರ ಬುದ್ಧಿವಂತಿಕೆ, ಇವರ ಸ್ವಭಾವದಲ್ಲಿರ್ತಕ್ಕಂಥ ಮನಸ್ಥಿತಿಯಿಂದ ಏನಾದರೂ ಮಾಡಬೇಕು, ಏನಾದರೂ ಸಾಧಿಸಬೇಕು, ಏನಾದರೂ ಮುಂದುವರಿಬೇಕಂತಕ್ಕಂತಹ ಭಾವನೆ, ಆಲೋಚನೆ ಅತಿ ಹೆಚ್ಚಾಗಿರ್ತಕ್ಕಂಥದ್ದು ಭಾವನೆಯಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಹಾಗೆಯೇ ಇವರು ಲೀಡರ್ಶಿಪ್ ಮಾಡೋದು ಜಾಸ್ತಿ. ಒಂದು ಮನೆತನದಲ್ಲಾಗಿರ್ಬೋದು, ಇವ್ರು ಮಾಡುವಂತಹ ಕೆಲಸ ಕಾರ್ಯ ವ್ಯವಹಾರದಲ್ಲಾಗಿರ್ಬೋದು, ಬಹಳ ಮುಂದಾಳತ್ವ ತಗೊಂಡು ವಹಿಸ್ಕೊಂಡ್ಬಿಡ್ತಾರೆ. ಅದರಲ್ಲಿ ಬಹಳಷ್ಟು ಜವಾಬ್ದಾರಿ ತಗೋಬಿಡ್ತಾರೆ. ಹಾಗೆ ಅದೇನೇ ಬಂದರೂ ಕೂಡ ಫೇಸ್ ಮಾಡೋದು ಬಹಳಷ್ಟು ನಿಷ್ಠೆಯಾಗಿರ್ತಕ್ಕಂಥ ಮನಸ್ಥಿತಿ. ಯಾಕಂದರೆ ಈ ಸ್ವಭಾವದಲ್ಲಿ ಕೆಲವೊಂದು ದುಡುಕು ನಿರ್ಧಾರ, ದುಡುಕು ಆಲೋಚನೆಯಿಂದ ಬಹಳಷ್ಟು ತೊಂದರೆಗಳು ಈಡಾಗೋ ಚಾನ್ಸಸ್ಗಳು ಇರುತ್ತೆ. ಹಾಗೆ ಏಳನೇ ಮನೆ ಜಾತಕದಲ್ಲಿ tula rashi ಗೆ ಏಳನೇ ಮನೆಯಲ್ಲಿ ರಾಹು ಇದ್ದಂಥ ಸಂದರ್ಭದಲ್ಲಿ ಕೆಲವೊಂದು ಇವರಿಗೆ ಸಂಬಂಧಪಟ್ಟಂಥದ್ದು ಹೃದಯ ಭಾಗಕ್ಕೆ, ಮತ್ತು ಹೊಟ್ಟೆ ಭಾಗಕ್ಕೆ, ಮತ್ತು ಕಿಡ್ನಿ, ಹಾಗೆ ಕೆಲವೊಂದು ಲಿವರ್ ಮತ್ತು ಡಯಾಲಿಸಸ್, ಈ ಥರ ಪ್ರಾಬ್ಲಮ್ಗಳು ಜಾಸ್ತಿ ಆಗಿರ್ತದೆ. ಯಾಕಂದರೆ ರಾಹು ಏಳನೇ ಮನೆಯಲ್ಲಿ ನೀಚ ಸ್ಥಾನದಲ್ಲಿದ್ದಾಗ ಅಧಿಕವಾದ ಇವರಲ್ಲಿ ತೊಂದರೆಗಳಂತಕ್ಕಂಥದ್ದು ಆರೋಗ್ಯದಲ್ಲಿ ಪ್ರಭಾವಿತವಾಗಿರ್ತದೆ. ಬಹಳ ಎಚ್ಚರಿಕೆ ಆಗಿರಬೇಕು tula ರಾಶಿಯವರು.
ಯಾಕಂದರೆ ಹೆಣ್ಣು ಮಕ್ಕಳಲ್ಲೂ ಕೂಡ ಬಹಳಷ್ಟು ಪ್ರಬಲವಾಗಿರ್ತಕ್ಕಂಥ ಮನಸ್ಥಿತಿದವರಾಗಿರ್ತಾರೆ. ಯಾಕಂದರೆ ಎಲ್ಲವೂ ಕೂಡ ಓಪನ್ ಹಾರ್ಟಾಗಿ ಮಾತಾಡ್ತಕ್ಕಂಥದ್ದು ಒಂದು ಅವರಲ್ಲಿ ಒಂದು ಎಜುಕೇಷನ್ನಲ್ಲಾಗಿರ್ಬೋದು, ಹೆಣ್ಣು ಮಕ್ಕಳಲ್ಲಿ ಬಹಳಷ್ಟು ಪ್ರಬಲವಾಗಿರ್ತಕ್ಕಂಥ ಮನಸ್ಥಿತಿ ಆಗಿರ್ಬೋದು, ಬಹಳಷ್ಟು ದೃಢ ಸ್ವಭಾವದವರು, ಬಹಳ ಹಠವಾದಿಗಳು, ಹಾಗೆ ಬಹಳ ನಿಷ್ಠಾವಂತರು. ಯಾರನ್ನೂ ಅಷ್ಟು ಬೇಗ ಇವರು ನಂಬೋದಿಲ್ಲ. ಹಾಗೆ ನಂಬಿದ್ರೂ ಕೂಡ ಬಹಳ ಆತ್ಮೀಯತೆಯಿಂದ, ಬಹಳ ಬಾಂಧವ್ಯದಿಂದ ಬಾಂಡಿಂಗ್ ಬೆಳೆಸ್ತಕ್ಕಂಥ ವ್ಯವಸ್ಥೆಗಳು ಹೆಣ್ಣು ಮಕ್ಕಳಲ್ಲಿ ಬಹಳಷ್ಟು ಇರ್ತದೆ. ಯಾಕಂದರೆ ಮೊದಲಿಗೆ ನೋಡಿ, ಇವರು ಪ್ರೀತಿ ಪ್ರೇಮ ವಿಷಯದಲ್ಲಿ ಬಹಳ ಎಂಟ್ರಿಫೈರ್ ಆಗೋದಿಲ್ಲ. ಆದರೆ ಅವರನ್ನ ಜೀವನ ಪರ್ಯಂತವಾಗಿ ಸಾಯೋ ತನಕ ಕೂಡ ಇಷ್ಟಪಡ್ತಾರೆ. ಅಂಥ ವ್ಯಕ್ತಿತ್ವ ಹೆಣ್ಣು ಮಕ್ಕಳಲ್ಲಿ ತುಲಾರಾಶಿಯಲ್ಲಿ ಸ್ವಭಾವ ಇರ್ತಕ್ಕಂಥದ್ದಾಗಿದೆ. ಆದ್ರೂ ಕೂಡ ಈ ವಿಷಯಗಳಲ್ಲಿ ಬಹಳ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಯಾಕಂದರೆ ರಾಹು ನೀಚನಿದ್ದಂಥ ಸಂದರ್ಭದಲ್ಲಿ ಅಧಿಕವಾದ ಇಷ್ಟಪಟ್ಟವರಿಂದ ದೂರ ಆಗುವಂಥದ್ದು ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು ಅತಿಯಾದ ತೊಂದರೆಗಳನ್ನು ಕಾಣ್ತಕ್ಕಂಥದ್ದಾಗುತ್ತೆ. ಹಾಗೆ ನೋಡಿ, ಅವ್ರಿಗಿರ್ತಕ್ಕಂತಹ ಶುಭ ಸಂಖ್ಯೆ ಯಾಕಂತ ಹೇಳಿದ್ರೆ ಶುಭ ಸಂಖ್ಯೆ ಅಂತ ತೆಗೆದುಕೊಂಡಾಗ ಐದು, ಒಂಬತ್ತು ಇದು ಬಹಳಷ್ಟು ಆಗಿರ್ತಕ್ಕಂಥ ಶುಭ ಸಂಖ್ಯೆಗಳು. ಯಾಕಂದರೆ ಅವರ ಮೊಬೈಲ್ ನಂಬರ್ಗಳಾಗಿರ್ಬೋದು, ಇಲ್ಲವಾದರೆ ಅವರ ಬ್ಯಾಂಕ್ ಡೀಟೇಲ್ಸ್ಗಳೆಲ್ಲ ಆಗಿರ್ಬೋದು, ಇಲ್ಲವಂತ ಹೇಳಿದ್ರೆ ವಾಹನದಲ್ಲಿ ಇರ್ತಕ್ಕಂಥ ಸಂಖ್ಯೆ ಆಗಿರ್ಬೋದು. ಈ ಐದು ಒಂಬತ್ತನ್ನು ಬಳಸೋದ್ರಿಂದ ಬಹಳಷ್ಟು ಅದೃಷ್ಟವಾದ ಬದಲಾವಣೆಗಳು ಕಾಣತಕ್ಕಂಥದ್ದಾಗುತ್ತೆ. ಹಾಗೆ ಇವರಿಗೆ ಇರ್ತಕ್ಕಂಥದ್ದು ಶುಭ ದಿವಸ. ಯಾಕಂದರೆ ಶುಕ್ರವಾರ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಮತ್ತು ಅದು ಬಿಟ್ಟರೆ ಬುಧವಾರನೂ ಬರ್ತದೆ. ಈ ಶುಕ್ರವಾರ ಏನೇ ಅವರ ಕೆಲಸದಲ್ಲಿ, ಕಾರ್ಯದಲ್ಲಿ ಮತ್ತು ವ್ಯವಹಾರದಲ್ಲಿ ಯಾವುದೇ ಹೊಸದಾಗಿರ್ತಕ್ಕಂಥ ಉದ್ಯೋಗದಲ್ಲಾಗಿರ್ಬೋದು, ಮನೆತನದಲ್ಲಿ ಯಾವುದೇ ಫಂಕ್ಷನ್ಗಳಾಗಿರ್ಬೋದು, ಯಾವುದೇ ಕಾರ್ಯಕ್ರಮಗಳಾಗಿರ್ಬೋದು, ಶುಕ್ರವಾರ ಮತ್ತು ಇಲ್ಲವಾದರೆ ಬುಧವಾರ ತುಲಾರಾಶಿಯವರು ಈ ದಿನ ಮಾಡೋದ್ರಿಂದ ಬಹಳ ಅದೃಷ್ಟ, ಅವರ ಬೆಳವಣಿಗೆ, ಅಭಿವೃದ್ಧಿಗಳೆಲ್ಲವೂ ದಾಯಕವಾಗಿ ಆಗುತ್ತೆ. ಹಾಗೆ ಅವರಿಗೆ ಬರ್ತಕ್ಕಂಥದ್ದು ಬಣ್ಣ. ಯಾಕಂತ ಹೇಳಿದರೆ ತುಲಾರಾಶಿಗೆ ಬಂದು ಬಿಳಿ ಬಣ್ಣ ಬಹಳಷ್ಟು ಆಗಿ ಬರ್ತದೆ. ಹಾಗೆ ಹಸಿರು ಬಣ್ಣ. ಯಾಕಂದರೆ ಬಿಳಿ ಅಂತಕ್ಕಂಥದ್ದು ಬಹಳಷ್ಟು ಶುಕ್ರನಿಗೆ ಪ್ರಬಲವಾಗಿರ್ತಕ್ಕಂಥ ಬಣ್ಣ ಆಗಿರೋದ್ರಿಂದ ಬಿಳಿ ವಸ್ತ್ರ ಅವರ ಮನೆಗಾಗಿರಲಿ, ಇಲ್ಲ ವಾಹನಗಳು ಬಿಳಿಯ ಬಣ್ಣಕ್ಕೆ ಇರ್ತಕ್ಕಂಥ ವಾಹನ ಖರೀದಿ ಮಾಡ್ತಕ್ಕಂಥದ್ದು, ಹಾಗೆ ಜಾಸ್ತಿ ಬಿಳಿ ಸಂಬಂಧಪಟ್ಟಂತಹ ಬಟ್ಟೆಗಳನ್ನು ಧರಿಸ್ಕೊಳ್ಳೋದ್ರಿಂದ, ಹಾಗೆ ಅವರ ಮನೆಗೆ ಪೇಂಟ್ಗಳು ಬಿಳಿ ಬಣ್ಣಕ್ಕೆ ಹಾಗೂ ಹೊಡೆಯುವುದರಿಂದ ಮತ್ತು ಹಸಿರು ಬಣ್ಣನೂ ಆಗಿ ಬರುತ್ತೆ, ಬಾರ್ಡ್ರ್ ಕೊಡುವುದರಿಂದ ಬಹಳಷ್ಟು ಅಭಿವೃದ್ಧಿದಾಯಕವಾಗಿ ಆಗುತ್ತೆ. ಮತ್ತು ಇನ್ನೊಂದು ನೋಡಿ, ಮೂಲವಾಗಿ ಇವರಿಗೆ ಬರ್ತಕ್ಕಂಥದ್ದು ದಿಕ್ಕು, ಶುಭವಾದ ದಿಕ್ಕು ಪಶ್ಚಿಮ. ಯಾಕಂದರೆ ಈ ಪಶ್ಚಿಮ ದಿಕ್ಕಿನಲ್ಲಿ ಬಹಳ ಪ್ರಬಲಿತವಾಗಿರ್ತಕ್ಕಂಥದ್ದು. ಅವರು ಹೊಸದಾಗಿ ನಿವೇಶನ ಖರೀದಿ ಮಾಡೋದಾಗಿರಲಿ, ಇಲ್ಲ ಮನೆ ಕಟ್ಟಿದ ನಂತರ ಮನೆಯ ಹೊಸಲನ್ನು ಬಾಗಿಲನ್ನು ಇಡುವಂಥದ್ದಾಗಿರಲಿ, ಪಶ್ಚಿಮ ದಿಕ್ಕನ್ನು ಇಡುವಂಥದ್ದು, ಹಾಗೆ ಪಶ್ಚಿಮ ದಿಕ್ಕಿನಲ್ಲಿ ಮಲಗುವಂಥದ್ದು, ಹಾಗೆ ಮಕ್ಕಳು ಎಜುಕೇಷನಲ್ಲಿ ಯಾರೇ ಮಂಡಾಟಗಳಿರಲಿ, ಮಕ್ಕಳು ಎಷ್ಟೇ ಓದಿದರೂ ಕೂಡ ತಲೆಯಲ್ಲಿ ಉಳಿತಾ ಇಲ್ಲ ಅಂದರೆ ಪಶ್ಚಿಮ ದಿಕ್ಕಿನಲ್ಲಿ ಕೂರಿಸ್ಬಿಟ್ಟು ತುಲಾರಾಶಿದವರಾಗಿರುವಂಥದ್ದಕ್ಕೆ ಓದಿಸಿ, ಬಹಳ ಅಭಿವೃದ್ಧಿ ಆಗ್ತಾರೆ, ಬಹಳ ಜ್ಞಾನವಂತ ಆಗುತ್ತೆ, ಬಹಳ ತಿಳುವಳಿಕೆದವರು ಆಗ್ತಾರೆ. ಈ ಥರ ನಿತ್ಯವೂ ಮಾಡ್ಕೊಂಡು ಬರೋದ್ರಿಂದ ತುಲಾ ತುಲಾರಾಶಿಯಲ್ಲಿ ಸಾಕಷ್ಟು ಅಭಿವೃದ್ಧಿದಾಯಕವಾಗಿ ಆಗುವಂಥದ್ದು ಎಲ್ಲ ಸ್ವಭಾವದವರಾಗಿರ್ತಾರೆ. ಹಾಗೆ Namma Nambike ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ನೀವು ಬಹಳಷ್ಟು ವಿಶೇಷವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಂತರ ನೋಡಿ, ತುಲಾರಾಶಿಯವರಿಗೆ ಸ್ವಭಾವದವರಿಗೆ ಬಹಳ ಹರಳುಗಳು ಬರ್ತಕ್ಕಂಥದ್ದು. ಯಾಕಂದರೆ ಹೇಳಿ ಬಿಳಿ ಡೈಮಂಡ್ ಅಂತ ಬರ್ತದೆ, ಈ ಡೈಮಂಡನ್ನು ಕೂಡ ತರಿಸ್ಕೋಬಹುದು, ಬಹಳ ಶುಭವಾಗಿರ್ತಕ್ಕಂಥದ್ದು. ಹಾಗೆ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಅಥರ್ವಣಗೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿ ವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.